ಹಲೋ ಎವ್ರಿವನ್, ಜೈನ ಸಭೆಗಳು. ಎರಡು ಜೈನ ಸಭೆಗಳನ್ನು ಸಂಘಟಿಸಲಾಗಿತ್ತು. ಮೊದಲ ಜೈನ ಸಭೆ ಪಾಟಲಿಪುತ್ರದಲ್ಲಿ ಜರುಗಿತು. ಇದರ ಉದ್ದೇಶ ಏನಂದರೆ, ಜೈನ ಧರ್ಮದ ಪವಿತ್ರ ಗ್ರಂಥಗಳನ್ನು ಸಂಗ್ರಹಿಸಿ ಜ್ಞಾನವನ್ನು ಪುನರುಜ್ಜೀವನಗೊಳಿಸುವುದು. ಎರಡನೇ ಸಭೆ ಗುಜರಾತಿನ ವಲ್ಲಭಿಯಲ್ಲಿ ಜರುಗಿತು. ಇಲ್ಲಿ ಜೈನ ಧರ್ಮದ ಪವಿತ್ರ ಗ್ರಂಥಗಳನ್ನು ಸಂಗ್ರಹಿಸಿ ಅವುಗಳನ್ನು ಕ್ರಮಬದ್ಧವಾಗಿ ಬರೆಯಲಾಯಿತು. ಎರಡು ಜೈನ ಸಭೆಗಳು. ಮೊದಲ ಸಭೆ ಎಲ್ಲಿ ಜರುಗಿತು? ಪಾಟಲಿಪುತ್ರದಲ್ಲಿ. ಎರಡನೇ ಸಭೆ ಗುಜರಾತಿನ ವಲ್ಲಭಿಯಲ್ಲಿ. ಜೈನ ಧರ್ಮದ ಪಂಗಡಗಳು. ಜೈನ ಧರ್ಮದ ಅನುಯಾಯಿಗಳಲ್ಲಿ ಭಿನ್ನಾಭಿಪ್ರಾಯಗಳಿಂದಾಗಿ ಜೈನ ಧರ್ಮ ಇಬ್ಬಾಗ ಆಯಿತು. ಒಂದು ಶ್ವೇತಾಂಬರರು, ಇನ್ನೊಂದು ದಿಗಂಬರರು. ಶ್ವೇತಾಂಬರರು ಅಂದರೆ ಪಾರ್ಶ್ವನಾಥನ ಅನುಯಾಯಿಗಳಾದ ಇವರು ಬಿಳಿಯ ವಸ್ತ್ರಧಾರಿಗಳು. ಶ್ವೇತಾಂಬರರು ಅಂದರೆ ಬಿಳಿಯ ವಸ್ತ್ರವನ್ನು ಧರಿಸ್ತಾರೆ. ದಿಗಂಬರರು ಮಹಾವೀರನ ಅನುಯಾಯಿಗಳು. ಇವರು ನಿರ್ವಸ್ತ್ರಧಾರಿಗಳು, ವಸ್ತ್ರವನ್ನು ಧರಿಸುವುದಿಲ್ಲ. ಶ್ವೇತಾಂಬರರು ಬಿಳಿಯ ವಸ್ತ್ರಧಾರಿಗಳು, ದಿಗಂಬರರು ನಿರ್ವಸ್ತ್ರಧಾರಿಗಳು. ಧನ್ಯವಾದಗಳು.